ಸರ್ಕಾರ ಸಂಪೂರ್ಣವಾಗಿ ಎಚ್ಚರಿಕೆಯಿಂದ ನಾವು ಕೆಲಸವನ್ನ ಮಾಡ್ತಾ ಇದ್ದೇವೆ. ಕೆಲಸ ಹೇಗಾಗ್ತಾ ಇದೆ, ಆಗ್ತಾ ಇಲ್ಲ ಅನ್ನೋದನ್ನ ನಾನು ಖುದ್ದಾಗಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಭೇಟಿ ಕೊಟ್ಟು ಪರಿಶೀಲನೆ ಮಾಡ್ತಾ ಇದ್ದೇನೆ. ಇನ್ನು ಮುಂದೆ ಮಲೆನಾಡು, ನಿನ್ನೆನೂ ಹೋಗಿದ್ದೆ ನಾನು, ಮೊನ್ನೆ ಕೊಡಗಿಗೆ ಎಲ್ಲ, ಸಕಲೇಶ್ಪುರಕ್ಕೆ ಹೋಗಿದ್ದೆ. ಮತ್ತೆ ನಾಳೆ ಸೋಮವಾರ ಇನ್ನು ಶಿವಮೊಗ್ಗ, ಚಿಕ್ಕಮಗಳೂರು ಆ ಕಡೆನೂ ಕೂಡ ಹೋಗ್ತಾ ಇದ್ದೇನೆ. ಸೊ ಒಟ್ಟಾರೆ ನಾವು ಇನ್ನೂ ಮಳೆ ಆಗಸ್ಟ್ ತಿಂಗಳಲ್ಲೂ ಕೂಡ ಮಳೆ ಹೆಚ್ಚು ಬೀಳುವ ಸಾಧ್ಯತೆ ಇದೆ. ವಯನಾಡು ದುರಂತ ಆದಮೇಲೆ ನಾವೆಲ್ಲರೂ ಕೂಡ ಬಹಳ ಎಚ್ಚರಿಕೆಯಿಂದ ಇರಬೇಕು. ಸೊ ಆಗಸ್ಟ್ ತಿಂಗಳು ಕೂಡ ನಾವು ಸವಾಲುವಿನ ಒಂದು ತಿಂಗಳಾಗಿರುತ್ತೆ ನಮಗೆ. ವಾಡಿಕೆ ಪ್ರಕಾರ ಮಳೆ ಬೀಳುವ ಸಾಧ್ಯತೆಗಳು ಇರುತ್ತೆ, ಹೆಚ್ಚು ಬೀಳುವ ಸಾಧ್ಯತೆನೂ ಇದೆ. ಸೊ ಹಾಗಾಗಿ ಸರ್ಕಾರ ಎಚ್ಚರಿಕೆಯಿಂದ ಕೆಲಸ ಮಾಡ್ತಾ ಇದೆ.
ಸರ್, ಈಗಾಗಲೇ ಆಸ್ ಯೂಶುವಲ್ ಮತ್ತೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಿ ರಾಜ್ಯಪಾಲರು ಮೊರೆ ಹೋಗಿದ್ದಾರೆ bjp ಮತ್ತೆ JDS.
ಪಾದಯಾತ್ರೆ ಮಾಡ್ತಾ ಇರೋದು ಏನಕ್ಕೆ ಅಂದ್ರೆ, ಇವರು JDS belt Ramanagara, Mandya, Mysuru ಇಲ್ಲಿ ಇರುವಂತ JDS ಕಾರ್ಯಕರ್ತರನ್ನ ಬಿಜೆಪಿಯ ಬುಟ್ಟಿ ಒಳಗಡೆ ಹಾಕೊಂಡು ಅಲ್ಲಿ ಕುಮಾರಸ್ವಾಮಿನೂ ಮುಗಿಬೇಕು. ಇನ್ನೊಂದು ಕಡೆ ಕರ್ನಾಟಕಕ್ಕೆ ಧ್ವನಿ ಎತ್ತಿ ಹೋರಾಟ ಮಾಡ್ತಾ ಇರೋರು, ಕರ್ನಾಟಕಕ್ಕೆ ಆಗ್ತಾ ಇರುವ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿರ್ತಕ್ಕಂಥ ನಮ್ಮ ಮುಖ್ಯಮಂತ್ರಿ, ಕರ್ನಾಟಕದಲ್ಲಿ ಉಳಿದಿರುವಂತ ಒಬ್ಬ ರಿಯಲ್ ಲೀಡರ್ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರು. ಆ ಸಿದ್ದರಾಮಯ್ಯನವ್ರನ್ನು ಕೆಡವಬೇಕು.